ಎಲ್ಲಾ ಗುರು ಹಿರಿಯರಿಗೂ ವಂದನೆಗಳು. ನನ್ನ ಹೆಸರು ಶ್ರಾವಣಿ. ನಾನು ಜೇಸಿಸ್ ಆಂಗ್ಲ ಮಾಧ್ಯಮ ಶಾಲೆ ಕಾರ್ಕಳ, ಇಲ್ಲಿ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ಹಿರಣ್ಯಕಶಿಪು ಮತ್ತು ಪ್ರಹ್ಲಾದನ ಕಥೆಯನ್ನು ಹೇಳಲಿದ್ದೇನೆ. ಪ್ರಕೃತಿಯಲ್ಲಿ ಎಂದಿಗೂ ಒಳಿತಿಗೆ ಅಳಿವಿಲ್ಲ, ಕೊಳೆಗೆ ಉಳಿವಿಲ್ಲ ಎಂಬುದು ಹಿರಿಯ ಅನುಭಾವಿಗಳ ಅನುಭವದ ಮಾತು. ಈಗ ನಾನು ಹೇಳಲಿರುವ ಕತೆ ತುಂಬಾ ಹಳೆಯ ಕಾಲದಲ್ಲಿ ಆದದ್ದು. ಆಗ ಕೃತಯುಗ. ಹಿರಣ್ಯಕಶಿಪು ಎಂಬ ದೊಡ್ಡ ಅಸುರ ದೊರೆ ಇದ್ದ. ಆತನ ಸಹೋದರನಾದ ಹಿರಣ್ಯಾಕ್ಷನನ್ನು ಕೊಂದ ವಿಷ್ಣುವಿನ ಮೇಲೆ ಸೇಡು ತೀರಿಸುವ ಪಣ ತೊಟ್ಟಿರುತ್ತಾನೆ. ಹೀಗಿರುವಾಗ ಆತನ ಮಗನಾದ ಪ್ರಹ್ಲಾದನೇ ವಿಷ್ಣುವಿನ ಬಹುದೊಡ್ಡ ಭಕ್ತನಾಗಿರುತ್ತಾನೆ. ಅದೆಷ್ಟೋ ಬಾರಿ ಹಿರಣ್ಯಕಶಿಪು ಪ್ರಹ್ಲಾದನಿಗೆ, ಪ್ರಹ್ಲಾದ, ನೀನು ನನ್ನನ್ನು ದೇವರು ಎಂದು ಒಪ್ಪಿಕೊಳ್ಳದೆ ಆ ವಿಷ್ಣುವನ್ನೇ ದೇವರೆಂದರೆ ನಿನಗೆ ಕಠಿಣವಾದ ಶಿಕ್ಷೆ ಖಂಡಿತ ಎನ್ನುತ್ತಾನೆ. ಅದಕ್ಕೆ ಪ್ರತ್ಯುತ್ತರವಾಗಿ ಪ್ರಹ್ಲಾದನು, ತಂದೆ, ನೀವೇನು ಶಿಕ್ಷೆ ಕೊಟ್ಟರೂ ಸರಿ, ವಿಷ್ಣುವೇ ನನ್ನ ಆರಾಧ್ಯ ದೈವ. ವಿಷ್ಣುವನ್ನು ಬಿಟ್ಟರೆ ಬೇರಾರನ್ನೂ ನಾನು ದೇವರೆಂದು ಒಪ್ಪಿಕೊಳ್ಳಲಾರೆ. ಪ್ರಹ್ಲಾದನ ಮಾತಿಗೆ ಕೋಪಗೊಂಡ ಹಿರಣ್ಯಕಶಿಪು ಆತನನ್ನು ದೊಡ್ಡ ಪರ್ವತದಿಂದ ಬೀಳಿಸಿದ, ನದಿಯಲ್ಲಿ ಮುಳುಗಿಸಿದ, ಬೆಂಕಿಯನ್ನೂ ಆತನ ಮೇಲೆ ಹಾಕಿದ. ಆದರೆ ವಿಷ್ಣುವಿನ ಶ್ರೀರಕ್ಷೆಯಲ್ಲಿ ಪ್ರಹ್ಲಾದನು ತುಂಬಾ ಜಾಗರೂಕನಾಗಿದ್ದ. ಇದೇ ವಿಷಯವಾಗಿ ನಾರದರು ಬ್ರಹ್ಮದೇವರ ಬಳಿಗೆ ಬಂದರು. ನಾರಾಯಣ ನಾರಾಯಣ, ಬ್ರಹ್ಮದೇವರೇ, ನನಗೆ ಪ್ರಹ್ಲಾದನ ಬಗ್ಗೆ ಬಹಳ ಹೆದರಿಕೆಯಾಗಿದೆ. ನೀವಿತ್ತ ವರದಿಂದ ಹಿರಣ್ಯಕಶಿಪು ತಾನೇ ದೇವರೆಂದುಕೊಂಡು ತನಗೆ ಸಾವೇ ಇಲ್ಲವೆಂದು ಬೀಗುತ್ತಿದ್ದಾನೆ. ಇದಕ್ಕೆ ನೀವೇ ಏನಾದರೂ ಪರಿಹಾರ ಹುಡುಕಬೇಕು ಎಂದರು. ಅದಕ್ಕೆ ಬ್ರಹ್ಮದೇವರು, ನಾರದ, ನೀನು ಪ್ರಹ್ಲಾದನ ಬಗ್ಗೆ ಹೆದರುವ ಅವಶ್ಯಕತೆ ಇಲ್ಲ. ನಾರಸಿಂಹನಿಂದಲೇ ಹಿರಣ್ಯಕಶಿಪುವಿನ ಅಂತ್ಯವಾಗುತ್ತದೆ, ಹೋಗಿ ಬಾ ಎಂದರು. ಇತ್ತ ಪ್ರಹ್ಲಾದನ ವಿಷ್ಣು ಭಕ್ತಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಯಿತು. ಒಂದು ದಿನ ಪ್ರಹ್ಲಾದನು ಆಳವಾದ ಧ್ಯಾನದಲ್ಲಿರುತ್ತಾನೆ. ಹಿರಣ್ಯಕಶಿಪು ಆತನನ್ನು ಕೋಪದಿಂದ ನೋಡುತ್ತಾನೆ. ಆದರೆ ಮಗನೆಂಬ ಮಮಕಾರವು ಒಂದು ಬದಿಯ ಮನಸ್ಸಿನಲ್ಲಿ ಅಡಗಿರುತ್ತದೆ. ಹಿರಣ್ಯಕಶಿಪು ಪ್ರಹ್ಲಾದನನ್ನು ಎಚ್ಚರಿಸುತ್ತಾನೆ. ಮಗನೇ ಪ್ರಹ್ಲಾದ, ಏಕೆ ಇಷ್ಟು ಹಠ? ಆ ವಿಷ್ಣು ಕಪಟಿ, ಮೋಸಗಾರ. ನಿನ್ನ ಕಣ್ಣ ಮುಂದೆ ನಾನಿರುವೆ ಅಲ್ಲವೇ? ನನ್ನನ್ನೇ ದೇವರೆಂದು ಒಪ್ಪಿಕೋ ಕಂದ ಎಂದನು. ಆಗ ಪ್ರಹ್ಲಾದನು, ತಂದೆ, ವಿಷ್ಣುವೇ ನನ್ನ ಆರಾಧ್ಯ ದೈವ. ವಿಷ್ಣುವನ್ನು ಬಿಟ್ಟರೆ ಬೇರಾರನ್ನೂ ನಾನು ದೇವರೆಂದು ಒಪ್ಪುಕೊಳ್ಳಲಾರೆ ಎಂದನು. ಆಗ ಹಿರಣ್ಯಕಶಿಪು, ಹ, ಎಲ್ಲಿದ್ದಾನೆ ಆ ನಿನ್ನ ನಾರಾಯಣ? ಹೇಡಿಯಂತೆ ಮರೆಯಾಗಿದ್ದಾನೆ ಎಂದು ಹೇಳಿದನು. ಆಗ ಪ್ರಹ್ಲಾದನು, ಎಲ್ಲೆಲ್ಲೂ ಇರುವನು ತಂದೆ ನನ್ನ ನಾರಾಯಣ. ಆಗ ಹಿರಣ್ಯಕಶಿಪು, ಯಾರಿಂದಲೂ ಪ್ರವೇಶಿಸಲಾರದ ನನ್ನ ಈ ಅಂತಃಪುರದಲ್ಲಿರುವನೇ? ನನ್ನ ಈ ಸಿಂಹಾಸನದಲ್ಲಿರುವನೇ? ಈ ಕಂಬದಲ್ಲಿರುವನೇ? ಈ ಕಂಬದಲ್ಲಿ ಎಂದು ಕೇಳಿದನು. ಅದಕ್ಕೆ ಪ್ರಹ್ಲಾದನು, ಎಲ್ಲೆಲ್ಲೂ ಇರುವನು ತಂದೆ ನನ್ನ ನಾರಾಯಣ, ನಿಮ್ಮಲ್ಲೂ ಇರುವನು, ನನ್ನಲ್ಲೂ ಇರುವನು ಎಂದು ಹೇಳಿದನು. ಪ್ರಹ್ಲಾದನ ಮಾತಿಗೆ ಕೋಪಗೊಂಡ ಹಿರಣ್ಯಕಶಿಪು ತನ್ನ ಗದೆಯನ್ನೆತ್ತಿ ತನ್ನ ಮುಂದೆ ಇರುವ ಕಂಬಕ್ಕೆ ಜೋರಾಗಿ ಹೊಡೆದ. ಹೊಡೆದರ ಬಸಕ್ಕೆ ಕಂಬವು ಎರಡು ಭಾಗವಾಯಿತು. ನರಸಿಂಹದೇವರು ಪ್ರತ್ಯಕ್ಷರಾದರು. ಹಿರಣ್ಯಕಶಿಪುವಿನ ಅಂತ್ಯ ಮಾಡಿದರು. ಆಗ ಪ್ರಹ್ಲಾದನು, ದೇವರೇ, ನೀವು ಸಿರಿವಂತರು, ಗುಣವಂತರು, ಕರುಣಾಮಯಿ ಎಂದು ಧನ್ಯತಾ ಭಾವದಿಂದ ದೇವರನ್ನು ಸ್ಮರಿಸಿದನು. ಈ ಕಥೆಯ ನೀತಿ: ಒಳ್ಳೆಯತನಕ್ಕೆ ಅಳಿವಿಲ್ಲ, ಕೆಟ್ಟತನಕ್ಕೆ ಉಳಿವಿಲ್ಲ ಅಲ್ಲವೇ? ಧನ್ಯವಾದಗಳು.